ನಮಸ್ಕಾರ ವೀಕ್ಷಕರೇ, Rashtra Kranti Newsಗೆ ಸ್ವಾಗತ. ಗುಂಡೂರು ಗ್ರಾಮ ಪಂಚಾಯಿತಿಯಲ್ಲಿ ಭ್ರಷ್ಟಾಚಾರ ಆರೋಪ, ತನಿಖೆ ಕೈಗೊಳ್ಳುವ ತನಕ ಪ್ರತಿಭಟನೆ. ಎಸ್, ಕಾರಟಗಿ ಸಮೀಪದ ಗುಂಡೂರು ಗ್ರಾಮ ಪಂಚಾಯಿತಿ ಕಚೇರಿ ಆವರಣದಲ್ಲಿ ಭ್ರಷ್ಟಾಚಾರದ ತನಿಖೆಗೆ ಆಗ್ರಹಿಸಿ ಗ್ರಾಮ ಪಂಚಾಯಿತಿ ಸದಸ್ಯರು ಕರ್ನಾಟಕ ಸ್ವಾಭಿಮಾನ ರಕ್ಷಣಾ ವೇದಿಕೆ ಸೇನೆಯ ಸಹಯೋಗದಲ್ಲಿ ಬುಧವಾರ ಪ್ರತಿಭಟನೆ ನಡೆಸಿದರು. ಕಾರಟಗಿ ತಾಲೂಕಿನ ಗುಂಡೂರು ಗ್ರಾಮ ಪಂಚಾಯಿತಿಯಲ್ಲಿ ಭ್ರಷ್ಟಾಚಾರ ನಡೆದಿದ್ದು, ಸಮಗ್ರ ತನಿಖೆ ನಡೆಸಿ ಸಂಬಂಧಿಸಿದವರ ವಿರುದ್ಧ ಕ್ರಮ ಕೈಗೊಳ್ಳುವವರೆಗೂ ಪ್ರತಿಭಟನೆ ನಿರಂತರವಾಗಿರುತ್ತದೆ ಅಂತ ಕರ್ನಾಟಕ ಸ್ವಾಭಿಮಾನ ರಕ್ಷಣಾ ವೇದಿಕೆ ಸೇನೆ ಸಹಯೋಗದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರು ಬುಧವಾರ ಪ್ರತಿಭಟನೆ ನಡೆಸಿದರು. ಮೇ 21ರಂದು ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಅವ್ಯವಹಾರದ ಕುರಿತು ತನಿಖೆ ನಡೆಸುವಂತೆ ಸದಸ್ಯರು ಕಾರಟಗಿ ತಾಲೂಕಾ ಪಂಚಾಯತ್ ಇಒ ಅವರಿಗೆ ಮನವಿ ಸಲ್ಲಿಸಿದ್ರು. ಯಾವುದೇ ಕ್ರಮ ಕೈಗೊಳ್ಳದಿರುವುದರಿಂದ ಜೂನ್ 12ರಂದು ಕೊಪ್ಪಳ ಜಿಲ್ಲಾ ಪಂಚಾಯತ್ ಸಿಇಒ ರಾಹುಲ್ ರತ್ನಂ ಪಾಂಡೆಯವರಿಗೆ ಮನವಿ ಸಲ್ಲಿಸಿದ್ರು. ನರೇಗಾದಲ್ಲಿ ಸುಮಾರು 50 ಲಕ್ಷ ವೆಚ್ಚದಲ್ಲಿ ಕೈಗೊಂಡ ಕಾಮಗಾರಿಗಳ ಹಣದ ವಿವರ ನೀಡುತ್ತಿಲ್ಲ. ಗ್ರಾಮದಲ್ಲಿ ಕರ ವಸೂಲಿ ಮಾಡಿದ ಹಣವನ್ನ ಬೇಕಾಬಿಟ್ಟಿಯಾಗಿ ಬಳಕೆ ಮಾಡಿದ್ದಾರೆ. ಹಾಗೂ ಎಸ್ಸಿಪಿ, ಟಿಎಸ್ಪಿ ಮತ್ತು 15ನೇ ಹಣಕಾಸು ದುರ್ಬಳಕೆ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಹಾಗೂ ಪಿಡಿಒ ಸೇರಿ ಚೆಕ್ಗಳ ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅಂತ ವಿವಿಧ ಆರೋಪಗಳ ಬಗ್ಗೆ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಸದಸ್ಯರು ದೂರ ಸಲ್ಲಿಸಿದ್ರು. ಸಿಇಒ ಅವರು ಭ್ರಷ್ಟಾಚಾರ ತನಿಖೆಗೆ ಅಧಿಕಾರಿಗಳ ತಂಡ ರಚಿಸಿ ತಕ್ಷಣ ವರದಿ ಒಪ್ಪಿಸುವಂತೆ ಸೂಚಿಸಿದ್ರು. ಆದರೆ ಈವರೆಗೆ ಯಾವುದೇ ಕ್ರಮ ಜರುಗಿಸಿಲ್ಲ. ಅನಿವಾರ್ಯವಾಗಿ ಗ್ರಾಮ ಪಂಚಾಯಿತಿ ಸದಸ್ಯರೇ ಮತ್ತೆ ಹೋರಾಟದ ಹಾದಿ ತುಳಿದಿದ್ದಾರೆ. ಸ್ಥಳಕ್ಕೆ ಗ್ರಾಮ ಪಂಚಾಯತ್ ಸಹಾಯಕ ನಿರ್ದೇಶಕಿ ವೈ ವನಜ ಅವರು ಭೇಟಿ ನೀಡಿ ಮನವೊಲಿಕೆಯ ಯತ್ನ ವಿಫಲವಾಯಿತು. ತನಿಖೆ ನಡೆಸಿ ವರದಿ ಪಡೆದ ಬಳಿಕವೇ ನಾವು ಪ್ರತಿಭಟನೆ ಕೈಬಿಡೋದಾಗಿ ಸದಸ್ಯರು ಪಟ್ಟು ಹಿಡಿದಿದ್ದಾರೆ. ಈ ಪ್ರತಿಭಟನೆ ವೇಳೆ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಸತ್ಯಾವತಿ, ಸದಸ್ಯರಾದ ವೀರೇಶ್ ಮುಸಾಲಿ, ಎಂ ಹಸೇನ್ ಸಾಬ್, MV Ramesh, Husenappa, Basavaraj, Channamma, Gowramma, Hanumamma, Ramesh ಮೇಕೆ, ಆಂಜನೇಯ, ದೇವಮ್ಮ, ತೇಜಸ್ಕುಮಾರ್, ನಾರಾಯಣಪ್ಪ, ಸರೋಜಮ್ಮ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಸೇನೆ ರಾಜ್ಯ ಮಹಿಳಾ ಕಾರ್ಯದರ್ಶಿ ಎನ್ಎಂ ಸುವರ್ಣಮ್ಮ, ಜಿಲ್ಲಾಧ್ಯಕ್ಷ ಸಂತೋಷ್, ಜಿಲ್ಲಾ ಉಪಾಧ್ಯಕ್ಷ ಶರಣಪ್ಪ ಮತ್ತು ಇನ್ನಿತರರು ಉಪಸ್ಥಿತರಿದ್ದರು. ವರದಿ ನ್ಯೂಸ್ ಡೆಸ್ಕ್, Rashtra Kranti News.
ಅಂತೇಳಿ ಅದನ್ನು ಮಾಡ್ಯಾರ. ಅದು ಎಷ್ಟಂತ ಮಾಡ್ತಾರೆ ಕಾರ್ಯಾಲಯ ಗೊತ್ತಾಗೋದು. ನಾನು ಮಿನಿಮಮ್ ಇಲ್ಲಿ ಗ್ರಾಮ ಪಂಚಾಯತ್ ಒಂದು ಕಾರ್ಯಾಲಯ ಖರ್ಚು ಮಾಡಿ ದುಡ್ಡು ಡೆವಲಪ್ಮೆಂಟ್ ಎಲ್ಲರೂ ಬೇರೆ ಆದ್ರೆ ಒಂದು ಏರಿಯಾ ಕಟ್ಟಿದ್ರೆ ಒಂದು ಏರಿಯಾ ಪೂರ ಡೆವಲಪ್ಮೆಂಟ್ ಆಗುತ್ತೆ.
ಹಿಂಗಿದ್ದ ಹೊತ್ನಾಗ ಏನ್ ಮಾಡಕ್ಕೂ ಗೊತ್ತಾಗತ್ತೆ. ಒಟ್ಟ ಇಲ್ಲಿ ಸಿಸ್ಟಮ್ ಏನ್ ನಡಕತೈತಿ ಏನಿಲ್ಲ, ಈ ನಮಗೆ ತಲೆ ಕೆಟ್ಟೋಗ್ಬಿಡುತ್ತೆ. ಗ್ರಾಮ ಪಂಚಾಯತಿ ಮೆಂಬರ್ ಆಗಿ ಎದಕ್ಕೆ ಇದೀವಪ್ಪ ಅನ್ನೋ ಲೆಕ್ಕಕ್ಕೆ ಬಂದ್ಬಿಡುತ್ತೆ. ಈ ಪ್ರತಿಭಟನೆ ಇಷ್ಟಕ್ಕೆ ನಿಲ್ಲುತ್ತಂತ ಅನ್ಕೊಂಡಿರ್ಬೋದು, ಬಹುಶಃ ಇದು ಇಷ್ಟಕ್ಕೆ ನಿಲ್ಲಲ್ಲ. ಇದು ಈ ಪ್ರತಿಭಟನೆ ಮುಖಾಂತರ ಅವ್ರಿಗೆ ಕಿವಿ ಮಾತು ಇಲ್ಲ ನೇರವಾಗಿನೂ ಯಾವುದೋ ರೀತಿಯಲ್ಲಿ ಹೇಳ್ತೀವಿ ನಾವು. ಇದಕ್ಕೆ ಇಷ್ಟು ದಿನ ನೀವು ಸ್ಪಂದಿಸಿಲ್ಲ, ಈಗಲಾದ್ರೂ ಸ್ಪಂದಿಸಿ ಅದೇನೈತೆ ಲೆಕ್ಕಪತ್ರ ಮತ್ತು ಏನಾದ್ರೂ ಆಗಿತ್ತಂದ್ರೆ ತಿಳಿಸಿ, ಸಾಮಾನ್ಯ ಸಭೆ ಕರ್ರಿ, ಅದರ ಚರ್ಚೆ ಮಾಡೋಣ. ಅದು ಬಿಟ್ಟು ನಮ್ಮನೆ ಸುದ್ದಿನ ಇಡೀ ಅಂಗಳಕ್ಕೆ ಹಾಕಿ ಇಡೀ ಊರಿಗೆ ಹಾಕಿ ನೀವು ಮಾಡ್ತೀರಂದ್ರೆ ನಾವೇ ಮಾಡೋಕ್ಕಾಗಲ್ಲ. ಇದಿಷ್ಟಕ್ಕೆ ನಾವು ಪ್ರತಿಭಟನೆ ನಿಲ್ಸಲ್ಲ. ನಾವು ಈ DC ಅವ್ರ ಹತ್ರ ಹೋಗ್ತೀವಿ ನೆಕ್ಸ್ಟ್, ಇನ್ನೊಂದು ನೆಕ್ಸ್ಟ್ ವೀಕ್ ಯಾವಾಗ ನಾವು DC ಅವ್ರ ಹತ್ರ ಮನವಿ ಸಲ್ಲಿಸಿ ಲಾಸ್ಟ್ ಓಬರ್ಸ್ಮನ್ ಲೋಕಾಯುಕ್ತರಿಗೆ ಕೊಡ್ತೀವಿ ನಾವು. ಯಾರೇ ಇಲ್ಲಿಗೆ ಹಂತ ಹಂತವಾಗಿ ಹೋದು, ಒಂದೇ ಸಲ ಹೋಗ್ಬಾರ್ದು ಅಂತೇಳಿ ವಿತ್ ಪ್ರೂಫ್ ಇದೆ ನಮ್ಮ ಹತ್ರ. ಯಾವುದೇ ಡಾಕ್ಯುಮೆಂಟ್ಸ್, ರಿಸೀಟ್ಸ್ ಎಲ್ಲವೂ ನಮ್ಮ ಹತ್ರ ಅದಾವು, ಫೋಟೋಸ್ ಅದಾವು, GPS photos ಅದಾವು, ಯಾರ್ಯಾರು ಕೊಟ್ಟಿವಿ, ಯಾರ್ಯಾರ ಹತ್ರ ಏನೇನು ಮಾತಾಡಿವಿ ಎಲ್ಲ ಇದೆ ನಮ್ಮ ಹತ್ರ, ರೆಕಾರ್ಡಿಂಗ್ ವೀಡಿಯೋಸ್ ಎಲ್ಲ ಇದಾವೆ. ಅವನ್ನ ಇವತ್ತು ಈಗ DC ಅವ್ರ ಟೇಬಲ್ ಮೇಲೆ ಇಟ್ಟು ಇಷ್ಟಕ್ಕೊಂದು ಭ್ರಷ್ಟಾಚಾರ ಆಗೈತಿ, ನೀವು ಮಾಡ್ತೀರ ಮಾಡಲ್ಲ, ಇಲ್ಲಿಕ್ಕರೆ ನಾವು ನೇರವಾಗಿ ಓಬರ್ಸ್ಮನ್ ಅವ್ರಿಗೆ ಕೊಡ್ಬೇಕಂತ ನಾವು ತೀರ್ಮಾನ ಆಗಿವಿ. ಈಗ ಯಾವುದೇ ಇದರಲ್ಲಿ ನೀವು ಲಾಕ್ ಮಾಡಿದ್ರು ಮೆಂಬರ್ಗಳು ಲಾಕ್ ಮಾಡ್ಬೋದು, ಮಾಧ್ಯಮದವ್ರನ್ನ ಲಾಕ್ ಮಾಡ್ಬೋದು, ಮತ್ತೆ ಯಾರು ಊರ ಮುಖಂಡರನ್ನ ಹೇಳಿ ನಮ್ಗೆ ಲಾಕ್ ಮಾಡೋದು ಬಿಡ್ರಿ, ಬರ್ರಿ. ಏನು ಭ್ರಷ್ಟಾಚಾರ ಆಗೈತಿ, ತಪ್ಪು ಮಾಡ್ಲಾರ್ತಾರೆ ಯಾರಿಲ್ಲ, ತಪ್ಪು ಮಾಡಿದ್ರೆ ಸಹಿತ ಅದಕ್ಕೆ ಇರ್ತೈತೆ ಪನಿಷ್ಮೆಂಟ್ ಅನ್ನೋದು ಇರ್ತೈತಿ. ನಾನೇ ಮಾಡಿದ್ರೆ ನನಗೆ ಪನಿಷ್ಮೆಂಟ್ ಆಗಲಿ, ನೀವು ಮಾಡಿದ್ರೆ ನಿಮಗೆ ಇರುತ್ತೆ. ಆದ್ರೆ ನಿಮ್ಮನ್ನ ಬಂಡತನದಿಂದ ನೀವೇನೋ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂದ್ರೆ ನಿಮ್ಮಷ್ಟು ಬಂಡ್ರೆ ಯಾರಿಲ್ಲ ಅಂತ ನಾನು ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ನನಗೆ ಅನ್ಸುತ್ತೆ ನಾನು ಹೇಳಿದ್ದೀನಿ, ಏನೇ ತಪ್ಪಾಗಿರೋದು ದಯವಿಟ್ಟು ಕ್ಷಮಿಸಿ. ಗ್ರಾಮ ಪಂಚಾಯತ್ ಮೆಂಬರ್ ವೀರೇಶ್ ಮುಷೇಲು ವಕೀಲರು ಮಾತಾಡ್ತಾರೆ.
ಬಟ್ ಅವ್ರ ನಮ್ಗೆ ಬೆಂಬಲ ಕೊಡ್ಲಿಲ್ಲ ಅಂತಂದ್ರೆ ನಾವೇನ್ ಮಾಡಕ್ಕಾಗತ್ತೆ? ಒಬ್ರ ಹೋರಾಡಕ್ಕಾಗತ್ತಲ್ಲ. ಈಗ ನಮ್ಮ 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 ವಾರ್ಡ್ನಾಗರ ನಾವು ವಾಸನೆ ಮಾಡ್ಕೋಬೇಕಂದ್ರೆ ಸಾರ್ವಜನಿಕರ ನಮ್ಮ ಬೆಂಬಲ ಇಲ್ಲ. ಈಗ ಇದ್ರಾಗ ಪಂಚಾಯತಿ ನಮಗೆ ಬೆಲೆನೇ ಇಲ್ಲ ಸದಸ್ಯರಿಗೆ. ಶೌಚಾಲಯ ಇದ್ದು ನಾವು ಮೀಟಿಂಗ್ 6 ತಿಂಗಳಿಗೂ ಮೀಟಿಂಗ್ ನಡೆಸ್ತಾರೆ ಇಲ್ಲಿ, ಆದ್ರೂ ಶೌಚಾಲಯ ಇಲ್ಲ. ತಾವು ಹೆಣ್ಮಕ್ಳು ಕೂಡ ಇಲ್ಲಿ ಅದಾರ, ಆ ಶೌಚಾಲಯನೇ ಇಲ್ಲ. ಹೆಣ್ಮಕ್ಳು ಅವರು ಹೊರಗೆ ಹೋಗ್ತಾರ. ಮತ್ತೆ ಅವ್ರ ಸಿಬ್ಬಂದಿಗಳಿಗೆ ಇಲ್ಲ ಅಂತಂದ್ರ ಇವು ನಮ್ಮ ಸಾರ್ವಜನಿಕ.
ಬೀದಿಗೆಳರಿ, ಬೀದಿಗೆಳೆದು ನಾವು ಅವ್ರನ್ನ ಕೇಳಬೇಕು. ನಾವು ಸಂಬಳ ಕೊಟ್ಟಿರ್ತಕ್ಕಂಥ ಅಧಿಕಾರಿಗಳು ಅವರು. ಅವ್ರ ಅಪ್ಪ ಮನೆದ ಸಂಬಳ ತರಲ್ಲ. ನೀವು ಕಟ್ತೀರಿ, ನಿಮ್ಮವೇನು ಬರ್ತವೆ, ನಿಮ್ ಕೆಲಸ ಮಾಡ್ಕೊಡಕ್ಕೆ ನಾವೇ ಸಂಬಳ ಕೊಟ್ಟಿರ್ತಕ್ಕಂಥ ಅಧಿಕಾರಿಗಳು ಅವರು. ನಮ್ಮದೇ ಕೆಲಸ ಮಾಡಲ್ಲ ಅಂದ್ರೆ ಮತ್ತೆ ಯಾಕ್ರಿ ಬೇಕಿಂತ ಅಧಿಕಾರಿಗಳು? ಇಂಥ ಅಧಿಕಾರಿಗಳ ವಿರುದ್ಧ ನಾವೆಲ್ಲರೂ ಹೋರಾಟಕ್ಕೆ ನಿಂತ್ಕೊಳ್ರಿ. ಇದು ಮೊದಲನೇದಾಗಿ ಹೇಳ್ತಾ ಇದೀನಿ. ಗುಂಡೂರು ಗ್ರಾಮದಲ್ಲಿ ಆಗಿರ್ತಕ್ಕಂಥ ಭ್ರಷ್ಟಾಚಾರ, ನಾನು ಸಾಕಷ್ಟು ಜಿಲ್ಲೆಗಳಿಗೆ ಹೋಗಿದ್ದೀನಿ, ಗ್ರಾಮಗಳಿಗೆ ಹೋಗಿದ್ದೀನಿ, ತಾಲೂಕು ಮಟ್ಟಕ್ಕೆ ಹೋಗಿದ್ದೀನಿ. ಇಷ್ಟಕ್ಕೊಂದು ಕೋಟಿ ಕೋಟಿ ಲೂಟಿ ಹೊಡೆದಾರಂದ್ರೆ ಇವ್ರ ಜನ್ಮಕ್ಕೆ ನಾಚಿಕೆ ಆಗ್ಬೇಕು.
ಒಟ್ಟಿಗೆ ಏನ್ ತಿಂತಾರೆ ಇವರು? ಅನ್ನ ತಿಂತಾರ, ಮತ್ತೇನಾದ್ರು ಬೇರೆ ತಿಂತಾರೆ ಇವರು? ಅರ್ಥ ಮಾಡ್ಕೋಬೇಕು. ಒಬ್ಬ ಮಹಿಳೆಯರು ಕೆಲಸ ಮಾಡ್ತಾರಂದ್ರು ಪ್ರತ್ಯೇಕವಾಗಿ ಗ್ರಾಮ ಪಂಚಾಯತ್ ಇರ್ಬೋದು, ಬೇರೆ ಯಾವುದೇ ಕಚೇರಿ ಇರಲಿ, ಮಹಿಳೆಯರಿಗೆ ವಿಶೇಷವಾಗಿ ಬೇಕಾಗಿರೋದು ಶೌಚಾಲಯ. 11 ತಿಂಗಳ ತನಕ ಇವ್ರು ಹೊಡೆದಾಕಿ ಶೌಚಾಲಯ ಮಾಡಕ್ಕಾಗಲ್ಲ ಅಂದ್ರೆ ಯಾತಕ್ಕೆ ಮಾಡ್ತಾರ? ಮಾಡಕ್ಕಾಗಲ್ಲ ಅಂದ್ರೆ ಬಿಟ್ಟು ಹೋಗಿ ಕೇಳ್ರಿ, ಬೇರೆ ಯಾರೋ ಬಂದು ಕೆಲಸ ತಗೊಂತಾರೆ. ಇದು ಭ್ರಷ್ಟಾಚಾರದ ನಮ್ಮ ಗ್ರಾಮ ಪಂಚಾಯತ್ ಆಗ್ಬಾರ್ದು. ನೀವೆಲ್ಲರೂ ಒಗ್ಗಟ್ಟಿಂದ ನಿಂತ್ರೆ ಮಾತ್ರ ನಾವು ನಿಮಗೆ ಬೆನ್ನೆಲುಬಾಗುತ್ತೆ. ನೀವು ಬಂದು ನೀವ್ ಯಾಕ್ರಿ ಬಹಿರಂಗವಾಗಿ ಬರಲ್ಲ? ಇಲ್ಲಿ ಕರೆ ಕೊಟ್ಟಿದ್ದಾರೆ, ಎಲ್ಲರಿಗೂ ಮಾಹಿತಿ ಹಾಕಿದ್ದಾರೆ ನಮ್ಮ ಜಿಲ್ಲಾಧ್ಯಕ್ಷರು. ಪ್ರತಿಯೊಬ್ರು ಗುಂಡೂರು ಗ್ರಾಮದವರು ಬರ್ಬೇಕು ಗ್ರಾಮ ಪಂಚಾಯತಿ ಅಂತ ಹೇಳಿದ್ದಾರೆ. ಯಾಕೆ ನೀವು ಬರಲ್ಲ? ಬಂದು ನೀವು ನಿಂತ್ರೆ ಮಾತ್ರ ಅವ್ರಿಗೆ ಅಧಿಕಾರಿಗಳು ಎದುರ್ತಾರೆ. ನಾವು ಇವತ್ತು ಬಂದ್ವಿ, ಹೇಳಿದ್ವಿ, ಹೋದ್ವಿ ಅನ್ನಂಗಿರ್ಬಾರ್ದು. ನಿಮ್ಮ ಹಿಂದೆ ಇದು ಭ್ರಷ್ಟಾಚಾರ ನಿರ್ಮೂಲ ಆಗೋವರೆಗೂ ನಿಮ್ ಜೊತೆಗೆ ನಾವು ಹೋರಾಟಕ್ಕಿರ್ತೀವಿ. ನೀವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು. ಯಾವುದೇ ಸಮಸ್ಯೆ ಇರ್ಲಿ, ಕೋಟಿ ಕೋಟಿ ದುಡ್ಡು ಬಂದತಿ, ಅವರೆಲ್ಲ ಮನವಿ ಕೊಟ್ಟಿದ್ದಾರೆ. ಯಾವ ಮನವಿಗೂ ಕೂಡ ನೀವು ಸ್ಪಂದಿಸಿದಂತ ಅಧಿಕಾರಿಗಳು ಅಂದ್ರೆ ಇವ್ರು ಯಾವ ಮಟ್ಟಕ್ಕೆ ನಿಮ್ಮ ಹತ್ರ ಭ್ರಷ್ಟಾಚಾರ ಮಾಡಿದ್ದಾರೆ. ಬಡವ್ರಿಗ್ರಿ, ಒಬ್ಬ ಬಡ ಮಕ್ಕಳು SC ST ನಮ್ಮ ಮಗ ಓದ್ತಾನೆ, ಮಗಳು ಓದ್ತಾಳೆ ಅಂತ ಅವ್ರಿಗೆ ಬಂದಿರ್ತಕ್ಕಂತ ಸ್ಕಾಲರ್ಶಿಪ್ ತಿಂತಾರಂದ್ರೆ ಇವ್ರಿಗೆ ಮಾನ ಮರ್ಯಾದೆ ಆಯ್ತಾ? ಇದನ್ನ ಕೊಡೋದಂಗ ಇಟ್ಕೊಂಡು ಬರ್ತತಿ ಬಂದತಿ ಬರ್ಕೊಡ ಅಂದ್ರೆ ಒಂದ್ ರೈಟಿಂಗ್ನಾಗ ಹೇಳ್ಬೇಕು, ನಿನ್ ಕೈಲಿಂದ ಬರ್ಕೊಡು, ಬಂದತ್ತ ಇಲ್ಲ ಅಂತ ಬರ್ಕೊಡು, ಯಾವ್ದು ಅನುದಾನ ಬಂದತ್ತಂತ ಬರ್ಕೊಡು. ಯಾವ್ದಕ್ಕೆ ಯಾವ್ದು ನರೇಗಾ ಯೋಜನೆಯಲ್ಲಿ ಪ್ರತಿಯೊಬ್ರು ಬಡವಗೂ ದುಡ್ಡು ಮುಟ್ಟಲ್ಲ. ಅವ್ರ ಬುಕ್ಕಿಗೆ ಸೈನ್ ಮಾಡೋದು, ಅವ್ರಿಗೆ 50-100 ಕೊಡೋದು, ಆ ಬುಕ್ ಇವರೇ ಇಟ್ಕೊಳೋದು. ಏನ್ರಿ ಇವೆಲ್ಲ ಭ್ರಷ್ಟಗಳು? ಕೋಟಿ ಕೋಟಿ ಹಣ ಬಂದ್ರು ಕೂಡ ಇವ್ರ ಮನೆ ಮುಂಡ ಮಚ್ಚಕ್ ಮಾಡೋದು, ಇನ್ನೊಬ್ರನ್ನ ಯಾಕ್ರಿ ಮುಂಡ ಮೋಸ್ತಾರೆ? ಇದಾಗಬಾರ್ದು. ತಾವೆಲ್ಲರೂ ಎಚ್ಚೆತ್ಕೊಂಡ್ರೆ ಮಾತ್ರ ಇದು ನಾವು ನಿರ್ಮೂಲ ಮಾಡಕ್ ಸಾಧ್ಯ. ನಾನು ಒಬ್ಬಳೇ ಮಾಡಕ್ಕಾಗಲ್ಲ, ನಿಮ್ಮೆಲ್ಲರ ಬೆನ್ನೆಲುಬಾಗಿ ನಾವು ನಿಂತ್ಕೊಂತೀವಿ. ಕರವೇ ಸ್ವಾಭಿಮಾನಿ ಯಾವತ್ತಿದ್ರು ನಿಮ್ ಜೊತೆಗಿರುತ್ತೆ. ಎಚ್ಚೆತ್ಕೊಳ್ರಿ. ಇದೇ ರೀತಿ ನೀವೆಲ್ಲರೂ ಭಯ ಪಟ್ಕೊಂತ ಹೋದ್ರೆ ಯಾವುದೇ ಕಾರಣಕ್ಕೂ ನೀವು ಮುಂದೆ ಇಂಥ ಗ್ರಾಮ ಪಂಚಾಯತಿನ ಮತ್ತಷ್ಟು ಬೆಳೆಯಕ್ಕ ಭ್ರಷ್ಟಾಚಾರ ಮಾಡಕ್ ಬಿಡಬಾರ್ದು. ನಿಮಗೇನೇ ಒಂದು ಕಷ್ಟ ಇದ್ರು ಯಾವುದೇ ಒಂದು ವಿಚಾರದಲ್ಲೂ ಕೂಡ ನಾವೊಂದು ಕರೆ ಹಾಕಿದ್ರೆ ನಮ್ಮ ಜಿಲ್ಲಾ ತಾಲೂಕು ಮಟ್ಟದ ಅಧಿಕಾರಿ ಪದಾಧಿಕಾರಿಗಳಿದ್ದಾರೆ, ಬರ್ತಾರೆ, ನಿಮಗೆ ನಾವು ಬೆನ್ನೆಲುಬಾಗಿ ನಿಂತ್ಕೊಂತೀವಿ ಅಂತ ಮತ್ತೆ ನಾನು ಸಾರಿ ಸಾರಿ ಹೇಳ್ತೀನಿ. ಯಾಕೆ ಗೊತ್ತಾ, ನನಗೆ ಇವ್ರು ಹೇಳೋದ್ ನೋಡಿದ್ರೆ ಯಾಕೆ ಈ ತರ ಅಧಿಕಾರಿಗಳು ಇದಾರ ಅನ್ನೋ ಒಂದು ಭಾವನೆ ನನಗೆ ಬರುತ್ತೆ. ಇವ್ರಪ್ಪನ ಮನೆಯಿಂದ ತರ್ತಾರ ಇವ್ರಪ್ಪ ಮನೆಯಿಂದ. ಸರ್ಕಾರದ ಹಣ ರೀ, ಸರ್ಕಾರ ಕೊಟ್ಟು ತರದ ಸರ್ಕಾರ ಜನಗಳಿಗೆ ಸಾರ್ವಜನಿಕರು ಮಾಡ್ಲಿ. ಇವ್ರು ಯಾಕೆ ಈ ರೀತಿ ಮಾಡ್ಬೇಕು? ಏನಾರ ಅವ್ರ ಮನೆಗೆ ಏನಾರು ಕೇಳಕ್ ಹೋಗ್ತೀರ? ಅವ್ರ ಏಟಿ ಆಸ್ತಿನೋ, ಅಪ್ಪರ ಆಸ್ತಿನೋ, ತಮ್ಮರ ಆಸ್ತಿನೋ? ಬಂದಿರ್ತಕ್ಕಂಥ ಗ್ರಾಮ ಪಂಚಾಯತಿ ಬರ್ತಕ್ಕಂಥ ಅನುದಾನಗಳನ್ನ ಬಡವ್ರಿಗೆ ಹಂಚ್ದಲೆ ಅಲ್ಲಿರ್ತಕ್ಕಂಥ ಮೆಂಬರ್ಗಳಿಗೆ ಎಲ್ಲರಿಗೂ ಮೋಸ ಮಾಡಿ ಅವ್ರ ಮೇಲೆ ಎತ್ತು ಕಟ್ಟಿ ಏನಿದು? ಯಾಕೆ ಈ ಭ್ರಷ್ಟಾಚಾರ? ಯಾಕೆ ಭಯ ಪಡ್ತೀರಾ?
ಎಲ್ಲರೂ ನಾವಿದ್ರೆ ಮಾತ್ರ ಸರ್ಕಾರ, ಸರ್ಕಾರ ಇದ್ರೆ ಸರ್ಕಾರ ಐತಂದ್ರೆ ನಮ್ಮಂತ ಸಾರ್ವಜನಿಕರಿದ್ರೆ ಮಾತ್ರ ಸರ್ಕಾರನ ನೀವೆಲ್ಲರೂ ಎಚ್ಚೆತ್ಕೋಬೇಕು. ಯಾವ್ದೋ ಒಬ್ಬ ಅಧಿಕಾರಿ ಹೋದ್ರೆ ನಮಗೆ ಬೈತಾನೆ, ನೀವ್ ಏನ್ ಮಾಡ್ಕೊಂಡ್ರೆ ಮನ್ಸಲ್ಲಿ, ಈಗೇನ ಬಂದ್ರು ಹೋದ್ರು ಮೇಡಮ್ಮ ಹೇಳಿದ್ರು, ನಾಳೆ ನಾವು ಅವ್ರ ಜೊತೆಗೂ ಫೋಟೋದ ಬರ್ತೀವಿ, ಬೆಳಗ್ಗೆ ಏನಾರ ಕೇಳ್ಕೋದಂದ್ರೆ ಪಿಡಿ ಹೇಳ್ತಾನ, ಎಲ್ಲ ಬಂದಿದ್ಲಲ್ಲ ಎಮ್ಮ ಎಮ್ಮರ ಮಾತು ಕೇಳಿದ್ರ ಅಲ್ಲ ಎಮ್ಮ ಕೈ ಕೆಲಸ ಮಾಡ್ಕೊಳ್ರಿ ಅಂತಾರಂತ. ಅಂತ ಅಧಿಕಾರಿಗಳನ್ನ ಕತ್ತಿ ಪಟ್ಟಿ ಹಿಡಿದು ಒಳಗೆ ಹೊರಗೆ ಎಳ್ಕೊಂಬಂದು ಕೆಲಸ ಮಾಡೋದಿದ್ರೆ ಮನೆಗೆ ಹೋಗ್ತಾರೆ ಅಂತ ಹೇಳಂತ ಸಾರ್ವಜನಿಕರು ನೀವಾದ್ರೂ ಮಾತ್ರ ಈ ಗ್ರಾಮ ಪಂಚಾಯತಿಯಲ್ಲಿ ಸರಿಯಾದ ರೀತಿ ನ್ಯಾಯಯುತವಾದ ಕೆಲಸ ನಡೀತವೆ. ನ್ಯಾಯಯುತವಾದ ಸರ್ಕಾರದ ಬಂದಂತ ಅನುದಾನಗಳು ಮೆಂಬರ್ಗಳು ನಿಮ್ಮ ಮನೆ ಬಾಗಿಲು ತಲುಪಿಸಂತ ಕೆಲಸ ಅವ್ರು ಮಾಡ್ತಾರೆ. ನೀವು ಈ ತರ ಕೈ ಕಟ್ಕೊಂಡು ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರೆ ಏನೂ ಆಗಲ್ಲ. ನೀವು ಎಚ್ಚೆತ್ಕೊಂಡು ಎದ್ದೇಳ್ಬೇಕು. ಇಂಥ ಅಧಿಕಾರಿಗಳನ್ನ ಮಟ್ಟ ಹಾಕಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ. ನನಗೊಂಥರ ಆಶ್ಚರ್ಯ, ಈ ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಸದಸ್ಯರೇ ನಿಮ್ ಪರವಾಗಿ ನಿಂತ್ಕೊಂಡಾರ ಅಂದ್ರೆ ನಿಮಗೆ ಇನ್ನೂ ಏನ್ ಬೇಕ್ರಿ? ನಾನ್ ಕೇಳೋದಿಷ್ಟ, ಅವ್ರ ನೋವುಗಳು ಹೇಳ್ಕಂತಾರೆ, ಒಂದಲ್ಲ ಎರಡಲ್ಲ. ನೀವು ಓಟಾಗಿ ಗೆಲ್ಸಿದೀರಾ, ಚರಂಡಿ ಮಾಡ್ಕೊಡ್ಬೇಕು, ಶೌಚಾಲಯ ಕಟ್ಟಕ್ಕೂ, ರೋಡ್ ಸರಿ ಮಾಡ್ಬೇಕು, ಮಕ್ಳಿಗೆ ಬರ್ತಕ್ಕಂಥ ಶಾಲಾ ಅನುದಾನ ಕೊಡಿಸ್ಬೇಕು, ಬಡವ್ರಿಗೆ ಬರ್ತಕ್ಕಂಥ ಕೊಡಿಸ್ಬೇಕು, ಇವನ್ನೆಲ್ಲವನ್ನೂ ಅವ್ರು ಕಷ್ಟಪಟ್ಟು ಇದನ್ನೆಲ್ಲ ಹೇಳ್ಕೊಂತಾರಲ್ಲ. ನಿಮ್ಮ ಮನ ಮುಟ್ಟ ತನಕ ಹೇಳ್ಕೊಂಡಾಗ ನೀವು ಮಾತ್ರ ಅವ್ರಿಗೆ ಬೆನ್ನೆಲುಬಾಗಿ ನಿಂತ್ಕೋಬೇಕು. ನಾವು ಕೂಡ ಸಂಘಟನೆ ವತಿಯಿಂದ ನಾವ್ ಯಾವತ್ತೂ ಈ ಸಂಘಟನೆ ಈ ಒಂದು ಹೋರಾಟದಿಂದ ಹಿಂದಕ್ಕೆ ಸರ್ಕಲ್ಲ. ರಾಜ್ಯಾದ್ಯಂತ ಆಗ್ಲಿ ಇದು ಸುದ್ದಿ ಹೋಗ್ಬೇಕು. ನಾವು ನಿಜವಾಗ್ಲೂ ಯಾವುದೇ ಕಾರಣಕ್ಕೋಸ್ಕರ ಕರವೇ ಸ್ವಾಭಿಮಾನಿ ಸೇನೆಯವರು ಹಿಂದಕ್ಕೆ ಸರ್ಕಣಲ್ಲ. ಈ ಗ್ರಾಮ ಪಂಚಾಯತಿಯಲ್ಲಿ ಪ್ರತಿಯೊಬ್ಬ ಗ್ರಾಹಕನಿಗೂ ಸರ್ಕಾರದ ಅನುದಾನಗಳು ಬರೋವರೆಗೂ ಕೂಡ ಇಂಥ ಅಧಿಕಾರಿಗಳನ್ನ ಮೊದ್ಲು ಕಿತ್ತಾಕ್ರಿ. ಬೇರೆ ಯಾರಾದ್ರೂ ಬಡವರಿಗೆ ಇಲ್ಲಿರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಸದಸ್ಯರಿಗೂ ಅವರು ಸರಿಯಾದ ರೀತಿ ಕೆಲಸ ಮಾಡೋಂಥ ಅಧಿಕಾರಿಗಳನ್ನ ನಮಗೆ ಬೇಕು ಅಂತ ಬೇಡಿಕೆ ಇಟ್ಟು ನೀವೆಲ್ಲರ ಕೆಲಸ ಮಾಡ್ತೀರಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು ಮೇಡಮ್. ಅದೇ ರೀತಿಯಾಗಿ ನಮ್ಮ ಕೊಪ್ಪಳ ಜಿಲ್ಲೆಯ ಅಧ್ಯಕ್ಷರಾದಂಥ ಸಂತೋಷ ತೋಟದವರು ಕೂಡ ಮಾತಾಡಬೇಕು.
ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ನಮ್ಮ ಸಂಘಟನೆಯ ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರಿಗೂ ಊರಿನ ಗ್ರಾಮದ ಹಿರಿಯರಿಗೂ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತೇನೆ. ಯಾರಾದರೂ ಪಂಚಾಯತಿ ಮೆಂಬರ್ ಇದ್ರೆ ಮುಂದೆ ಒಬ್ರು ಯಾರು ಬರ್ರಿ, ಪಂಚಾಯತಿ ಸದಸ್ಯರು ಅಲ್ಲ, ಇಲ್ಲಿ ಅಧ್ಯಕ್ಷರು ಯಾರು ಇದ್ದಾರೆ? ಅಲ್ಲ, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಯಾರಂತ ಗೊತ್ತಾಗಿಲ್ಲ. PDO ಇದ್ದಾರ? ಅಧ್ಯಕ್ಷರು ಬಂದಿಲ್ಲ, PDOನು ಬಂದಿಲ್ಲ, EO BO ಯಾರೂ ಬಂದಿಲ್ಲ, ಇನ್ನೋರಿಗಾದ್ರೆ ಯಾರು ಬಂದಿಲ್ಲ. ಇವ್ರು ಕೊಡ್ತಾ ಇರೋ ಕಾರಣಗಳೇನ್ರಿ?
ನಾನೊಬ್ಬ ಕಿಡ್ನಿ ಪೇಷಂಟ್. ಇವಾಗ ನನಗೆ ಏನು ಸಮಸ್ಯೆ ಏನಾಗಿದೆ, ಕಿಡ್ನಿ ಲೋ ಬಂದೈತೆ, ಇದಾಗಿದೆ ಅಂತ ಸಮಸ್ಯೆಗೆ ಹೇಳಿ ಕೊಪ್ಪಳ ಕಿಂದ್ರಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದೆ. ಅದೇ ಬಟ್ಟೆ ಅದೇ ಉಟ್ಕೊಂಡು ಗ್ಲುಕೋಸ್ ಎತ್ತಿ ಓಡಿ ಬಂದಿದ್ದೇನೆ ಇಲ್ಲಿಗೆ. ನನ್ನಂತ ಒಬ್ಬ ಹೋರಾಟಗಾರ ಓಡಿ ಬಂದಿದ್ದೇನೆ ಹೊರತು ಇವ್ರು ನೌಕರಿಗಾರ ಯಾಕೆ ಬಂದಿಲ್ಲ ಅಂದ್ರೆ ಅವರು ಭ್ರಷ್ಟರಲ್ಲಿ 100ಕ್ಕೆ 100 ಸತ್ಯ ಭ್ರಷ್ಟರೇ ಅಂತ ಹೇಳ್ತಾ ಇದ್ದೀನಿ. ಅವ್ರಿಗೆ ತನಿಖೆ ಹಾಕಿನ ಮುಂಚೆನೇ ಹೇಳ್ತಾ ಇದ್ದೀನಿ, ಅವರು ಭ್ರಷ್ಟ ಅಧಿಕಾರಿಗಳಂತ ಹೇಳ್ತಾ ಇದ್ದೀನಿ ನಾನು. ಅಂತ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ನಾವು ಹೋರಾಟ ಮಾಡೋಕ್ಕೂ ರೆಡಿಯಾಗಿ ನಾನು ಜೀವ ಪಣವತ್ತೆ ಇಟ್ಟಾದ್ರೂ ಹೋರಾಟವನ್ನು ಮಾಡ್ತೇನೆ. ನಾನು ಇಲ್ಲಿವರೆಗೆ ಬಂದಿರೋ ಕಾರಣ ನಾನು ಅಲ್ಲಿಂದ ಹಾಸ್ಪಿಟ್ಲಿಂದ ಇಲ್ಲಿಗೆ ಬಂದಿದ್ದೀನಿ. ನಮ್ಮ ಮನೇಲಿ ಗೊತ್ತಾತಂದ್ರೆ ಅಡ್ಮಿಟ್ ಮಾಡಿದ್ದಾರೆ, ನಿನ್ನೆ ಕುಷ್ಟಗಿಯಿಂದ ಕರ್ಕೊಂಡೋಗಿ ಕೊಪ್ಪಳಲ್ಲಿ ಅಡ್ಮಿಟ್ ಮಾಡಿದ್ದಾರೆ. ಆದ್ರೂ ನಾನು ಇಲ್ಲೇ ಹೋಗಿ ಬರ್ತೇನೆ ಅಂತೇಳಿ ಅಲ್ಲಿಂದ ಗಾಡಿ 100 ಸ್ಪೀಡಲ್ಲಿ ಬಂದಿದ್ದೀನಿ. ಯಾಕೆ ಬಂದಿದ್ದೀನಿ ಅಂದ್ರೆ ಒಬ್ರು ಭ್ರಷ್ಟ ಅಧಿಕಾರಿಗಳನ್ನು ಮಟ್ಟ ಹಾಕಲು ಬಂದಿದ್ದೇನೆ ಹೊರತು ಬೇರೆ ಉದ್ದೇಶದಿಂದಲ್ಲ. ಅಂತ ಭ್ರಷ್ಟ ಅಧಿಕಾರಿಗಳನ್ನು ಮಟ್ಟ ಹಾಕಕ್ಕೆ ನೀವೆಲ್ಲರೂ ನಮ್ಮ ಜೋಡಿ ರೆಡಿ ಆಗಿದ್ದೀರಾ? ಎಲ್ಲರೂ ಬರ್ತೀರಾ? ಈ ಭ್ರಷ್ಟ ಅಧಿಕಾರಿಗಳು ಇನ್ನೂ 3 ದಿನದಲ್ಲಿ ಇಲ್ಲಿ ತನಿಖೆ ಮಾಡದೆ ಹೋದರೆ ಇಡೀ ಕೊಪ್ಪಳ ಜಿಲ್ಲಾದ್ಯಂತ ಎಲ್ಲ ಪಂಚಾಯತಿಗಳಲ್ಲಿ ಕರೆ ಕೊಡ್ತೀನಿ. ಆಲ್ರೆಡಿ ನನಗೆ ಇದು ಸ್ಟೇಟಸ್ ಹಾಕಿದಕ್ಕೆ ಎಲ್ಲ ಪಂಚಾಯತಿಯ ಸದಸ್ಯರಾಯ್ತು, ಎಲ್ಲರಾಯ್ತು, ಕರೆ ಮಾಡಿ ನಮ್ಮ ಪಂಚಾಯತಿಯಲ್ಲಿದೆ ಅಂತ ಎಲ್ಲರೂ ನನ್ನ ಗಮನಕ್ಕೆ ತಂದಿದ್ದಾರೆ. ನಾನು ಸ್ವಲ್ಪ ಹುಷಾರಿಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ಮಾತಾಡ್ತೀನಿ, ಏನಾದ್ರು ತಪ್ಪಾದ್ರೆ ಕ್ಷಮಿಸ್ಬೇಕು. ಎಲ್ಲ ಪಂಚಾಯತಿಯವರು ನನಗೆ ಕರೆ ಮಾಡಿದ್ದಾರೆ, ನಮ್ಮಲ್ಲಿ ಇದೆ ನಿಮ್ಮಲ್ಲಿದೆ ಅಂತ. ಪ್ರತಿಯೊಂದು ಪಂಚಾಯತಿ ಸದಸ್ಯರೇ ನನಗೆ ಮಾಹಿತಿ ಕೊಡ್ತಾ ಇದ್ದಾರೆ. ಇವರು ಈ ಏನಾರ 3 ದಿನದೊಳಗೆ ಏನಾದ್ರೂ ತನಿಖೆ ನಡೆಸ್ತಾ ಇದ್ದರೆ ಎಲ್ಲ ನೀವು ಊರಿನವರು ಮತ್ತು ಗ್ರಾಮ ಪಂಚಾಯತಿ ಸದಸ್ಯರು, ಇಡೀ ನಮ್ಮ ಕೊಪ್ಪಳ ಜಿಲ್ಲೆಯ ಗ್ರಾಮ ಪಂಚಾಯತಿ ಆಯ್ತು, ತಾಲೂಕ್ ಪಂಚಾಯತಿ ಆಯ್ತು, ಎಲ್ಲಾ ಪಂಚಾಯತಿ ಸದಸ್ಯರು ನನ್ನೊಂದಿಗೆ ಬರ್ತಾರಂತ ನನ್ನ ನಂಬಿಕೆ ಇಟ್ಟಿದ್ದೇನೆ. ಜಿಲ್ಲಾ ಪಂಚಾಯತಿಗೆ ಮುತ್ತಿಗೆ ಹಾಕುವಂತ ಒಂದು ಯತ್ನವನ್ನು ಮಾಡ್ತೇನೆ. ನಿಮ್ಮ ಸಹಾಯ ಸಹಕಾರ ಇತ್ತಂದ್ರೆ ಜಿಲ್ಲಾ ಪಂಚಾಯತಿಗೆ ಮುತ್ತಿಗೆ ಯತ್ನ ಹಾಕಕ್ಕೆ ನಾವು ರೆಡಿ ಇದ್ದೇವೆ. ನೀವೆಲ್ಲರೂ ಬರ್ತೀರಾ? ಎಲ್ಲರೂ ಬರ್ತೀರಾ? ಅನ್ಯಾಯ ಆಗ್ತಾ ಇದೆ, ಆದ್ರೆ ನಾವೆಲ್ಲರೂ ನೋಡ್ಕೊಂಡು ಸುಮ್ಮನೆ ಕುಂದಿರ್ತಾ ಇದ್ವಿ. ಅವ್ರು ಹೇಳ್ತಾರೆ ನನಗೆ ಆರಾಮಿಲ್ಲ ಆರಾಮಿಲ್ಲ. ಏನ್ರಿ ಆರಾಮಿಲ್ಲ ಅವ್ರಿಗೆ? ಎಲ್ಲರೂ ಆರಾಮಿದ್ದಾರೆ. ನಿಜವಾದ ಆರಾಮಿಲ್ಲ ವ್ಯಕ್ತಿ ನಾನು ಅಲ್ಲಿ ಬಂದಿದ್ದೇನೆ, ರಿಪೋರ್ಟ್ ಇದೆ, ನಿಮ್ಮ ಕಾಟಿಗೆ ತಾಲೂಕು ಅಧ್ಯಕ್ಷಗೆ ಹಾಕಿದ್ದೀನಿ, ಬರಬೇಡ್ರಿ ಅಂದ್ರೆ ಆದ್ರೂ ಬರ್ತಾ ಇದ್ದೀನಿ. ಯಾಕೆ ಬರ್ತಾ ಇದ್ದೀನಿ ಅಂದ್ರೆ ನಾನು ಕೊಪ್ಪಳನೇ ಇದ್ದೆ, ಕೊಪ್ಪಳದಲ್ಲಿ ಎಲ್ಲರನ್ನೂ.